Hello guys, G ಬ್ಲಾಗ್ಸಿನ ಹೊಸ ವಿಡಿಯೋಕ್ಕೆ ನಿಮ್ಮ ಎಲ್ಲರಿಗೂ ಸ್ವಾಗತ. ಆಗ ನಾನು ಶಾರ್ಟ್ ವಿಡಿಯೋ ಹಾಕ್ತಿದ್ದೆ, ಸೊ ಫುಲ್ ವಿಡಿಯೋ ಮಾಡಬೇಕು ಅಂತಿತ್ತು. ಸೊ ಹಾಗೆ ಫುಲ್ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತೆಂಥ ಸ್ಪೆಷಲ್ ಅಂದರೆ ಗೆಸ್ ಮಾಡಿ ನೋಡ. ಗೆಸ್ ಮಾಡಲಿಕ್ಕೆ ಅಂತೆಲ್ಲ ಊರಿಂದ ಎಲ್ಲರೂ ಬರ್ತಿದ್ದಾರೆ. ಸೊ ಚಿಕ್ಕಪ್ಪನಲ್ಲಿ ಫಂಕ್ಷನ್ ಇದೆ, ಹಾಗೆ ಊರಿಂದ ಎಲ್ಲರೂ ಬರ್ತಿದ್ದಾರೆ. ಹಾಗೆ ಭಯಂಕರ ಎಕ್ಸೈಟಿಂಗಲ್ಲಿದ್ದೇನೆ. ಸೊ ಈಗ ಒಂದು ಅರ್ಧ ಗಂಟೆಯಲ್ಲಿ ಮುಟ್ಟುತ್ತಾರೆ ಅವರು, ಟ್ರೈನಲ್ಲಿದ್ದಾರೆ, ಅರ್ಧ ಗಂಟೆಯಲ್ಲಿ ಮುಟ್ಟುತ್ತಾರೆ. ಹಾಗೆ ನಾನು ಅವರನ್ನು ಪಿಕಪ್ ಮಾಡಲಿಕ್ಕೆ ಸ್ಟೇಷನಿಗೆ ಹೋಗ್ತಾ ಇದ್ದೇನೆ. ಈಗ ನಾನು ಬೆಳಿಗ್ಗೆ ಬಂದಿದ್ದೇನೆ, ಚಿಕ್ಕಪ್ಪನಲ್ಲಿದ್ದೆ, ಅಲ್ಲಿಂದ ಈಗ ಸ್ಟೇಷನಿಗೆ ಹೋಗ್ತಾ ಇದ್ದೇನೆ. ಸ್ಟೇಷನಲ್ಲಿ ಹೋಗಿ ನೋಡುವ ಎಲ್ಲಿ ಹೋಗಿ. ಮಳೆ ಬಂದೆಲ್ಲ ಬೊಳ್ಳ ಬಂದಿದೆ ನೋಡಿ. ಇದು ತಾವರೆ, ಇದು ತಾವರೆ ಗಿಡ ಇದೆ ಅಲ್ಲ, ಅದು ಇದೆ ನೋಡಿ, ಫುಲ್ಲು ಎಲ್ಲ ನೀರು ತುಂಬಿದೆ. ಇದು ಪುಷ್ಪ ವಿನಾಯಕ ಅಂತ ಇವರ ನನ್ನ ಚಿಕ್ಕಪ್ಪನವರ ಕಾಲೋನಿ ಇದು. ಸೊ ಇದರ ಫ್ರಂಟಲ್ಲಿರುವ ಇದೊಂದು ಗ್ರೌಂಡು. ಸೊ ಇಲ್ಲಿ ನೀರು ತುಂಬಿದೆ. ಇದು ತಾವರೆ ಗಿಡ ಆಗಲಿಲ್ಲ, ಈಗ ಆಗ್ತಾಯಿದೆ ಅಷ್ಟೇ. ಮಳೆ ಇದೆ, ಭಯಂಕರ ಮಳೆ ಇದೆ. ಬೆಳಿಗ್ಗೆ ಬಂದ ಮಳೆ ನಿಲ್ಲೇ ಇಲ್ಲ, ಎಷ್ಟೊತ್ತಾಗಿ ಬೀಳ್ತಾ ಇದೆ. ಹೀಗೆ ಹನಿ ಹನಿಯಾಗಿ ಬೀಳ್ತಾ ಇದ್ರೆ ಮಾತ್ರ ಈ ಮಳೆಗೆ ಹೋದರೆ ಚಂಡಿ ಆಗ್ತದೆ ಬೇಗ. ಹನಿ ಹನಿ ಬೀಳುದಲ್ಲ, ಸೊ ಬೇಗ ಚಂಡಿ ಆಗ್ತದೆ. ಈಗ ನಾನು ಛತ್ರಿಯಲ್ಲಿ ಹಿಡ್ಕೊಂಡು ಹೋಗ್ತಿದ್ದೇನೆ, ಇಲ್ಲದ್ರೆ ಹಾಗೆ ಹೋದರೆ ಚಂಡಿ ಆಗ್ತದೆ. ಗೊತ್ತುಂಟಲ್ಲ, ಕೋಟು ಸಹ ಇಲ್ಲ, ಗಾಡಿ ತೆಗಿಲಿಲ್ಲ. ಗಾಡಿ ಚಿಕ್ಕಪ್ಪನ ಗಾಡಿ ಉಂಟು, ನಾನು ತೆಗಿಲಿಲ್ಲ. ಅವರು ಆಟೋದಲ್ಲಿ ಬರೋದಲ್ಲ, ನಾನು ಬಸ್ ಗಾಡಿಯಲ್ಲಿ ಒಬ್ಬನೇ ಬರ್ಬೇಕು, ಅದಕ್ಕೆ ಅವರೊಟ್ಟಿಗೆ ಬರಬೇಕು ಅಂತೇಳಿ ನಾನು ಗಾಡಿ ತೆಗಿಲಿಲ್ಲ. ವಾಕಿಂಗಲ್ಲಿ ಹೋಗ್ತಾ ಇದ್ದೇನೆ, ಅಲ್ಲಿಂದ ಆಟೋ ಹಿಡಿ ಅಂತೇಳಿ. ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಇಲ್ಲಿ ಹೋಗಿ ಆಟೋ ಹಿಡಿ ಅಂತೇಳಿ ವಾಕ್ ಮಾಡ್ತಾ ಇದ್ದೇನೆ ಈಗ. ದೇವರಿರುವ ಕಾಲೋನಿಯಲ್ಲಿರುವ ಮಾರ್ಕೆಟ್ ಇದು. ಇದೊಂದು ಮಾರ್ಕೆಟ್, ಸಣ್ಣ ಮಾರ್ಕೆಟ್, ದೊಡ್ಡದೇನಲ್ಲ. ಅದೇ ಗಾಂವ್ ಅಂತೇಳಿ ಇಲ್ಲಿಗೆ ಹೆಸರು, ಅದೇ ಗಾಂವ್ ಅಂತೇಳಿ. ಹಾಂ
गिरण गिरण चक्की दळण
क्या जी
दळणाला चक्की किधर है?
आटा करने का उधर उधर वो आगे दिखना है ना, वो गाड़ी, वो गाड़ी दिख रही उधर ही है।
हाँ. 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 उधर है.
हाँ.
ಗೈಸ್, ಹಾಗೆ ಫೈನಲಿ ಸ್ಟೇಷನ್ ಮುಟ್ಟಿದೆ. ಒಳ್ಳೆ ಮಳೆ ಬರ್ತಾ ಉಂಟು. ಟ್ರೈನ್ ಮುಟ್ಟಿದ ಇಲ್ಲ ಅಂತೇಳಿ ಗೊತ್ತಿಲ್ಲ. ಮುಟ್ಟಿದೆ ಅಂತೇಳಿ ತೋರಿಸ್ತಾ ಇತ್ತು. ಈಗ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆದೆ. ಸೊ ಈಗ ನೋಡ್ಬೇಕು, ಇನ್ನು ಹೋಗಿ ಸ್ಟೇಷನ್ಗೆ ಹೋಗ್ತಾ ಇದ್ದೇನೆ, ಸ್ಟೇಷನ್ಗೆ ಹೋಗ್ತಾ ಇದ್ದೇನೆ, ಸ್ಟೇಷನ್ಗೆ ಹೋಗ್ತಾ. ಇದು Panvel station. So Panvel station ಮುಟ್ಟಿದೆ. ಸೊ ಫೈನಲಿ ಪನ್ವೇಲ್ ಸ್ಟೇಷನ್ಗೆ ಮುಟ್ಟಿದೆ. ಅವರು ಸಿಕ್ಸಲ್ಲಿ ಇದ್ದಾರೆ, ಸಿಕ್ಸಲ್ಲಿ ಬಂದು ಇಳಿದರು. ಟ್ರೈನ್ ಬರಲಿಲ್ವಾ ಅಂತ ಕಾಣುತ್ತದೆ. ಟ್ರೈನ್ ಬರಲಿಲ್ಲ, ಬರಬೇಕಷ್ಟೇ ಟ್ರೈನ್. ಗೈಸ್, ಹಾಗೆ ಎಲಿವೇಟ್ರಲ್ಲಿ, ಸಾರಿ ಎಲಿವೇಟ್ರ್ ಅಲ್ಲ, ಇದು ಎಸ್ಕಲೇಟ್ರಲ್ಲಿ, ಸಾರಿ ಎಲಿವೇಟ್ರ್ ಅಲ್ಲ, ಎಸ್ಕಲೇಟ್ರಲ್ಲಿ ಹೋಗ್ತಾ ಇದ್ದೀನಿ. ಸ್ಟೇಷನಲ್ಲಿ ಎಸ್ಕಲೇಟ್ರ್ ಇದೆ, ಎಸ್ಕಲೇಟ್ರಲ್ಲಿ ಹೋಗ್ತಾ ಇದ್ದೀನಿ.
ನಾವು ವಿಡಿಯೋ ಮಾಡಿದ್ದು ನೆನಪುಂಟ ನೆನಪುಂಟ ಇಲ್ಲಿ ಬಾ.
ಮತ್ತೆ ಎಲ್ಲ ಇದರಲ್ಲಿ ಜಾಸ್ತಿ ಹೋಗುದು ಎಲ್ಲ ಬೇಕಾದ್ರೆ ದೂರ. ಮದಿ.